ಮೊದಲೇ chaligala, ಮೇಲಾಗಿ ರಾತ್ರಿ 9:30 ಗಂಟೆ ಸಮಯ, ಲೈಟ್ ಆಗಿ ಮಂಜು ಬೀಳ್ತಾ ಇರುತ್ತೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ದುಃಖದಿಂದ ಚಳಿಗೆ ನಡುಗುತ್ತಿರುವ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ರೋಡ್ ಮೇಲೆ ನಡೀತಾ ಇರ್ತಾರೆ. ಮಮ್ಮಿ, ತುಂಬಾ ಚಳಿ ಆಗ್ತಾ ಇದೆ. ಹೌದು ಮಮ್ಮಿ, ಈ ದಿನ ಚಳಿ ಹೆಚ್ಚಾಗಿದೆ. ಸ್ವಲ್ಪ ಸಹಿಸ್ಕೊಳ್ಳಿ ಮಕ್ಕಳೇ. ಈಗ ನಾವು ಅಜ್ಜಿಯವ್ರ ಮನೆಗೆ ಹೋಗ್ತಾ ಇದೀವಲ್ಲ, ಅಲ್ಲಿ ಬೆಡ್ಶೀಟ್ ಹೊತ್ಕೊಂಡು ಬೆಚ್ಚಾಗಿ ಮಲಗುವಂತೆ. ಈ ಚಳಿನ ತಡ್ಕೋಬೇಕು ಅಂದ್ರೆ ನನಗಂತೂ 2 ಬೆಡ್ಶೀಟ್ ಬೇಕಮ್ಮ. ಮಮ್ಮಿ, ನನಗಂತೂ 3 ಬೆಡ್ಶೀಟ್ ಬೇಕು. ಸರಿ ಮಕ್ಕಳೇ, ಅಜ್ಜಿಯವರ ಮನೆಗೆ ಹೋದ ಮೇಲೆ ಯಾರಿಗೆ ಎಷ್ಟು ಬೇಕೋ ಅಷ್ಟು ಬೆಡ್ಶೀಟ್ ಹೊತ್ಕೋಬಹುದು. ಈಗ ಮಾತ್ರ ಮಾತನಾಡದೆ ರೋಡನ್ನ ನೋಡ್ತಾನೆ ಚಕಚಕ ನಡೀರಮ್ಮ ಎಂದು ಹೇಳುತ್ತಲೇ ಮಕ್ಕಳು ಏನು ಮಾತನಾಡದೆ ಮುಂದಕ್ಕೆ ನಡೀತಾ ಇರ್ತಾರೆ. ಸೊಸೆ, ಈ ಸಮಯದಲ್ಲಿ ಹೋಗಿ ಅವ್ರಿಗೆ ಕಷ್ಟ ಕೊಡೋದು ಏನಕ್ಕೆ ಹೇಳು? ಕಷ್ಟ ಏನಿದೆ ಅತ್ತೆ? ನನ್ನ ಹೆತ್ತವರ ಮನೆಗೆ ನಾನು ಹೋದ್ರೆ ಅದು ಅವ್ರಿಗೆ ಕಷ್ಟ ಹೇಗಾಗುತ್ತೆ ಹೇಳಿ? ನನ್ನ ಉದ್ದೇಶ ಅದಲ್ಲ ಸೊಸೆ, ನೀವು ನಮ್ಮ ಅತ್ತಿಗೆಯ ನಡವಳಿಕೆ ಬಗ್ಗೆ ಭಯ ಪಡ್ತಾ ಇದ್ದೀರಿ ಅಂತ ನನಗೆ ಅರ್ಥವಾಯ್ತು ಅತ್ತೆ. ನಾವು ಅಲ್ಲಿಯೇ ಯಾವಾಗ್ಲೂ ಇರೋದಕ್ಕೆ ಹೋಗ್ತಾ ಇಲ್ವಲ್ಲ, ಈ ರಾತ್ರಿಗೆ ತಲೆ ಮರೆಸ್ಕೊಂಡು ಬೆಳಿಗ್ಗೆನೆ ನಾವು ನಮ್ಮ ಮನೆಗೆ ಹೊರಟೋಗ್ತೀವಿ ಅಷ್ಟೇ ಅಲ್ವಾ? ಇನ್ನೆಲ್ಲಿ ನಮ್ಗೆ ಮನೆ ಸೊಸೆ? ತಿರುಗಿ ನಮ್ಮನ್ನ ಆ ತಂದೆ ಮಗ ಮನೆಗೆ ಬರೋಕ್ ಬಿಡ್ತಾರ? ನಮ್ ಜೊತೆ ಇರ್ತಾರ? ನಮ್ಮನ್ನ ಪ್ರೇಮದಿಂದ ನೋಡ್ತಾರೆ ಅಂತೀಯ? ಅತ್ತೆ, ಎಲ್ಲ ತಿಳಿದ ನೀವೇ ಹಾಗೆ ಹೇಳಿದ್ರೆ ಹೇಗೆ? ನನಗೆ ನೀವು ಧೈರ್ಯ ಹೇಳ್ಬೇಕು ಹೊರತು ಹೀಗೆ ಭಯಪಡಿಸಿದ್ರೆ ಹೇಗೆ? ನಿನಗೆ ಭಯಪಡಿಸ್ಬೇಕಂತ ಅಲ್ಲ ಸೊಸೆ, ಇರುವ ವಾಸ್ತವ ಹೇಳ್ತಾ ಇದ್ದೀನಿ. ಎಷ್ಟು ಹೇಳಿದ್ರು ಎಷ್ಟು ಬೇಡ್ಕೊಂಡ್ರು ನಿನ್ನ ಮಾವಯ್ಯ ಮಗ ಆ ಕುಡಿಯೋದನ್ನ ಬಿಡೋದಿಲ್ಲ. ಅವರು ಕಷ್ಟ ಮಾಡಿ ಅವರ ದುಡ್ಡಿಂದ ಕುಡಿಯೋದು ಅಲ್ದೆ ನಾವು ಮಾಡುವ ಕಷ್ಟಕ್ಕೆ ಬರುವ ದುಡ್ಡನ್ನು ಕೂಡ ಬೇಕು ಅಂತ ಗಲಾಟೆ ಮಾಡ್ತಾರೆ. ಅದೇ ಅಲ್ವಾ ನನ್ ದುಃಖವೆಲ್ಲ. ನಾವು ಪಡ್ತಾ ಇರುವ ಚಳಿಗಾಲದ ಕಷ್ಟ ಆ ದೇವ್ರಿಗೆ ತಿಳಿಬೇಕು ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ Anamika ತವರು ಮನೆಗೆ ಸೇರ್ಕೋತಾರೆ. ಮನೆಯಲ್ಲಿ 2 ಮಂಚ ಹಾಕಿಕೊಂಡು ರಾಜಯ್ಯ ಸಾವಿತ್ರಿ ಬೆಚ್ಚಗೆ ಬೆಡ್ಶೀಟ್ ಹೊತ್ಕೊಂಡು ಮಲಗಿರ್ತಾರೆ. ರೂಮಲ್ಲಿರುವ ಬೆಡ್ಡಲ್ಲಿ ಅಪರ್ಣ ಕೂತ್ಕೊಂಡು ನಿಂತುಕೊಂಡ ತನ್ನ ಗಂಡ ಸುಂದರನ್ನ ಸಂಬಳದ ದುಡ್ಡಿನ ಬಗ್ಗೆ ಕೇಳ್ತಾಳೆ. ನಿಜ ಹೇಳಿ, ಸಂಬಳದಲ್ಲಿ 2000 ಕಡಿಮೆ ಆಗಿದೆ. ಆ ದುಡ್ಡನ್ನ ನಿನ್ನ ತಂಗಿ ಅನಾಮಿಕಳಿಗೆ ಕಳ್ಸಿದ್ದೀರಲ್ಲ? ಇಲ್ಲ ಅಪರ್ಣ, ಕೆಲ್ಸ ಮಾಡ್ತಾ ಇರುವ ಜಾಗದಲ್ಲಿ ಎಲ್ರು ಸೇರಿ 2000 ಹಾಕಿ ಹೆಂಡತಿ ಮಕ್ಕಳ ಜೊತೆ ಸೇರಿ ಒಂದು ದೊಡ್ಡ ಪಾರ್ಟಿ ಮಾಡ್ಕೊಳ್ಳೋಣ ಅಂತ ನಮ್ಮ ಸೂಪರ್ವೈಸರ್ ಹತ್ರ ಇಟ್ಟಿದೀವಿ. ನಿಜಾನೇ ಹೇಳ್ತಾ ಇದ್ದೀರಲ್ಲ? ಬೇಕು ಅಂದ್ರೆ ಬೆಳಿಗ್ಗೆನೆ ಸೂಪರ್ವೈಸರ್ಗೆ ಫೋನ್ ಮಾಡಿ ಕೇಳ್ಕೊ ಅಪರ್ಣ, ನಾನ್ ಹೇಳಿದ್ದು ನಿಜಾನ ಸುಳ್ಳ ಅಂತ ನಿನ್ಗೆ ಗೊತ್ತಲ್ಲ ಎಂದು ಹೇಳುತ್ತಾ ಇರುವಾಗಲೇ Anamika ಬಾಗಿಲ ಮೇಲೆ ಹೊಡಿತಾ ಇರ್ತಾಳೆ. ಅಪ್ಪ ಅಪ್ಪ, ಬಾಗಿಲು ತೆಗಿಯಪ್ಪ ಎಂದು ಗಟ್ಟಿಯಾಗಿ ಅನ್ನುತ್ತಾಳೆ. ರಾಜಯ್ಯ ತಕ್ಷಣ ಬಾಗಿಲು ತೆಗೆದು ಎದುರಿಗೆ ಚಳಿಗೆ ನಡುಗುತ್ತಾ ಇರುವ ಮಗಳು ಮಕ್ಕಳು ಬೀಗಿತ್ತಿ ಶಾರದಳನ್ನು ನೋಡುತ್ತಾನೆ. ಸ್ವಲ್ಪ ಗಾಬರಿ ಆಗ್ತಾನೆ. ಸಾವಿತ್ರಿ, ಮಗಳು ಮಕ್ಕಳು ಶಾರದ ತಂಗಿಯಮ್ಮ ಬಂದಿದ್ದಾರೆ ಏಳೆ ಎಂದು ಹೇಳುತ್ತಲೇ ಸಾವಿತ್ರಿ ನಿದ್ರೆಯಿಂದ ಏಳುತ್ತಾಳೆ.
ಬನ್ನಿ ತಂಗಿಯಮ್ಮ, ಹೊರಗೆ ಇದ್ದೀರಾ? ಬಾ ತಾಯಿ, ಮಕ್ಕಳೇ ಬನ್ನಿ, ಅಜ್ಜಿ ಹತ್ರ ಹೋಗಿ ಬೆಚ್ಚಗೆ ಮಲ್ಕೊಳ್ಳಿ, ಚಳಿಗೆ ನಡುಗ್ತಾ ಇದ್ದೀರಾ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ತಡ ಮಾಡದೆ ಸಾವಿತ್ರಿಯ ಮಂಚದ ಹತ್ರಕ್ಕೆ ಹೋಗಿ ಮಲ್ಕೋತಾರೆ, ಬೆಡ್ಶೀಟ್ ಹೊದ್ಕೋತಾರೆ. Anamika ಶಾರದಾ ಮನೆಯೊಳಗೆ ಬರ್ತಾರೆ. ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಮರದ ಕುರ್ಚಿಯಲ್ಲಿ ಕೂತ್ಕೋತಾರೆ. ರಾಜಯ್ಯ ಬಾಗಿಲು ಹಾಕಿ ಅವ್ರ ಹತ್ರಕ್ಕೆ ಬರ್ತಾನೆ. ಆಗ ಅವರಿಗೆ ರೂಮಿನಲ್ಲಿ ಮಾತನಾಡಿಕೊಳ್ಳುತ್ತಾ ಇರುವ ಸುಂದರ್ ಅಪರ್ಣರ ಮಾತುಗಳು ಕೇಳಿಸ್ತಾ ಇರುತ್ತೆ. ಯಾಕೆ ಅಪರ್ಣ, ಯಾವಾಗ ನೋಡಿದ್ರು ನನ್ನ ತಂಗಿನ ಏನೋ ಒಂದು ಬೈತಾನೆ ಇರ್ತೀಯ? ನಾನು ಮನೆಗೆ ಗಂಟೆ ಲೈಟ್ ಆಗಿ ಬಂದ್ರು ನಿನ್ ತಂಗಿ ಹತ್ರ ಹೋದ್ಯಾ ಅಂತ್ಯ, ಸಂಬಳದಲ್ಲಿ ದುಡ್ಡು ಕಡಿಮೆ ಬಂದ್ರು ನಿನ್ನ ತಂಗಿಗೆ ಕೊಟ್ಟಿಯಾ ಅಂತ್ಯ. ಹೀಗೆ ಏನು ನಡೆದ್ರು ನಿಜಕ್ಕೂ ಏನು ನಡೀದೇ ಇದ್ರು ನಮ್ಮ ತಂಗಿನ ಅನ್ನದೇ ಇರಲಾರೆ ಅಲ್ವಾ? ಅಂದೆ ಹೇಗಿರ್ಲಿ ಹೇಳಿ? ಗಂಡನ್ ನೋಡಿದ್ರೆ ಕುಡ್ಕ, ಅವ್ರ ಮಾವಯ್ಯ ಕುಡ್ಕ, ಕುಡಿಯೋದಕ್ಕೆ ದುಡ್ಡಿಲ್ಲದೆ ನಿನ್ ಹತ್ರಕ್ಕೆ ಬಂದು ಕೇಳ್ತಾ ಇರ್ತಾರೆ. ನೀನು ನಮ್ ಭಾವನೆ ಅಲ್ವಾ, ನಮ್ ಮಾವಯ್ಯ ಅಲ್ಲ ಅಂತ ಕೊಡ್ತೀಯಾ? ಆಗ ಯಾವಾಗ್ಲೂ ಒಂದು ಸಲ ಕೊಟ್ಟಿದ್ದಕ್ಕೆ ಇಷ್ಟು ಸಲ ಅಂತ್ಯ ಹೇಳು ಎಂದು ಅವರಿಬ್ಬರು ವಾದಿಸುತ್ತಾ ಇರುತ್ತಾರೆ. ಆ ಮಾತು ಕೇಳುತ್ತಾ ಶಾರದಾ Anamika ದುಃಖದಿಂದ ಕಣ್ಣೀರು ಹಾಕೋತಾರೆ. ತಂಗಿಯಮ್ಮ, ಅಮ್ಮ Anamika, ಅಪರ್ಣಳ ಮಾತನ್ನು ಕೇಳಿಸ್ಕೋಬೇಡಿ. ಸಾವಿತ್ರಿ, ಅವರು ಮಂಜಲ್ಲಿ ಬಂದಿದ್ದಾರೆ, ಚಳಿಲಿ ನಡುಗ್ತಾ ಇದ್ದಾರೆ, ಬಿಸಿ ಬಿಸಿಯಾಗಿ ಟೀ ಮಾಡು. ಹಾಲು, ಟೀ ಪುಡಿ, ಸಕ್ಕರೆ ಎಲ್ಲ ಸೊಸೆ ರೂಮಲ್ಲೇ ಇದೆ. ಅತ್ತಿಗೆ ಕಷ್ಟಪಡಬೇಡ, ಕುಡಿಯೋದಕ್ಕೆ ಉಗುರು ಬೆಚ್ಚಗಿನ ನೀರ್ ಕೊಡು ಸಾಕು ಎಂದು ಹೇಳುತ್ತಲೇ ಅಪರ್ಣ ಸುಂದರ್ ರೂಮಿನಿಂದ ಅವ್ರ ಹತ್ರಕ್ಕೆ ಬರ್ತಾರೆ. Anamika ಶಾರದಳನ್ನು ಮಲಗಿಕೊಂಡ ಮಕ್ಕಳನ್ನು ನೋಡ್ತಾಳೆ ಅಪರ್ಣ. ಏನು ಮಹಾತಾಯಿ, ಹೀಗೆ ಸಂಬಳ ಬಂತೋ ಇಲ್ವೋ ಹಾಗೆ ನೀನು ನಿನ್ ಮಕ್ಕಳನ್ನು ಕರ್ಕೊಂಡು ಬಂದ್ಬಿಟ್ಯಾ? ಆದ್ರೂ ಈ ಸಲ ನಿಮ್ಮ ಅತ್ತೆನ್ ಕೂಡ ಹಿಂದಿಟ್ಕೊಂಡು ಬಂದೆ, ಏನು ವಿಷಯ? ಅಪರ್ಣ, ಎಷ್ಟೋ ಕಷ್ಟವಿಲ್ಲದ ಹೊರತು ನನ್ ತಂಗಿ ತನ್ನ ಅತ್ತೆನ ಮಕ್ಕಳನ್ನ ಕರ್ಕೊಂಡು ಈ ಸಮಯದಲ್ಲೇ ಬರೋದಿಲ್ಲ. ಈಗ ಏನು ಕೇಳ್ಬೇಡ ತಂಗಿಯಮ್ಮ. ಅತ್ತೆ ನೀವು ಮಲ್ಕೊಳ್ಳಿ, ಬೆಳಗಾದ ಮೇಲೆ ಮಾತಾಡ್ಕೊಳ್ಳೋಣ. ಸರಿ ಕಣಪ್ಪ. ನಿಜಕ್ಕೆ ನಾನು ಒಪ್ಕೊಳ್ಳೋದಿಲ್ಲ. ನಿನ್ನ ತಂಗಿ ಖಚಿತವಾಗಿ ನಿನ್ನ ಸಂಬಳದ ದುಡ್ಡಿಗಾಗಿ ಬಂದಿದ್ದಾಳೆ. ಹೇಳು Anamika, ನಿಜ ಹೇಳು. ನಿನಗೆ ಫೋನ್ ಮಾಡಿ ಸಂಬಳ ಬಂದ ವಿಷಯ ಹೇಳಿದ್ದೆ ಅಲ್ಲ ನಿನ್ನ ಅಣ್ಣಯ್ಯ? ಅದಕ್ಕೆ ನೀನು ಈ ವೇಳೆ ಇಷ್ಟು ಚಳಿನಲ್ಲಿ ಮಕ್ಕಳನ್ನ ಕರ್ಕೊಂಡು ನಿನ್ನ ಅತ್ತೆ ಜೊತೆ ಇಲ್ಲಿಗೆ ಬಂದಿದ್ಯಾ ಅಷ್ಟೇ ಅಲ್ವಾ? ನಿಜ ಹೇಳ್ತಾ ಇದ್ದೀನಿ ಅತ್ತಿಗೆ, ನಾನು ಬಂದಿದ್ದು ಅಣ್ಣಯ್ಯನ ಸಂಬಳದ ದುಡ್ಡಿಗಾಗಿ ಅಲ್ಲ, ನಮ್ಮ ಅತ್ತೆನ ಕರ್ಕೊಂಡ್ ಬಂದಿದ್ದು ಕೂಡ ಅದಲ್ಲ ಕಾರಣ. ಹೌದು ತಾಯಿ, Anamika ಹೇಳಿದ್ದು ನಿಜ. ನಿಜಕ್ಕೂ ನಮ್ಮ ಮನೆಯಲ್ಲಿ ನಡೆದಿದ್ದೆಲ್ಲವನ್ನು ಹೇಳ್ತೇನೆ. ಮನೆಯಲ್ಲಿ ನನ್ ಗಂಡ ಮಗ ಇಬ್ಬರು ಕುಡಿತಕ್ಕೆ ಅಭ್ಯಾಸ ಬಿದ್ದು ನಮ್ಮನ್ನ ನೋಡ್ಕೋತಾ ಇಲ್ಲ. ನಾನು ಸೊಸೆ ಬೈದಿದ್ದಕ್ಕೆ ನಮ್ಮನ್ನ ಹೊರಗೆ ಅಟ್ಬಿಟ್ರು. ಈ ಚಳಿಗೆ ಎಲ್ಲಿಗೆ ಹೋಗಲ್ಲೋ ತಿಳಿದೆ ಹೀಗೆ ನಿಮ್ ಮನೆಗೆ ಬಂದ್ವಿ. ಕಟ್ಕೊಂಡವರೇ ನಿಮ್ಮನ್ನ ಬೇಡ ಅಂತ ಹೊರಗೆ ದಬ್ಬಿದ್ರು ಅಂದ್ರೆ ನಿಮ್ಮ ಬದುಕೇನೋ ಅರ್ಥವಾಗತ್ತೆ. ಈಗ ನಾನ್ ಹೇಳ್ತಾ ಇದ್ದೀನಿ, ನನ್ ಮನೇಲಿ ಇರೋದಕ್ಕೆ ಕೂಡ ಇಲ್ಲ, ಹೊರಟೋಗಿ. ಅಪರ್ಣ, ಇನ್ನೊಂದು ಮಾತಾಡಿದ್ರೆ ನಿಮ್ಮ ಅಮ್ಮ ಅಪ್ಪಂಗೆ ಆ ಒಂದು ಹೊತ್ತು ಊಟ ಕೂಡ ಹಾಕಲ್ಲ. ಬಾಯಿ ಹತ್ರ ಇಟ್ಕೊಂಡಿರಿ. ಹೇಳೆ Anamika, ಹೇಳಿದ್ದು ನಿಂಗೆ. ನಿಮ್ಮ ಅತ್ತೆನ ಕರ್ಕೊಂಡು ಹೊರಟೋಗು, ಎಲ್ಲಾದ್ರೂ ಹೋಗಿ ಸಾಯ್ರಿ ಎಂದು ಆವೇಶದಿಂದ ಮಲಗಿಕೊಂಡ ಮಕ್ಕಳ ಹತ್ರಕ್ಕೆ ಬರ್ತಾಳೆ. ನಿದ್ದೆಯಲ್ಲಿದ್ದ ಮಕ್ಕಳ ಕೈಗಳನ್ನು ಹಿಡಿದುಕೊಂಡು ಎಳೆದು ಹೊರಗೆ ಬಂದು ತಳ್ಳುತ್ತಾಳೆ. ಮಕ್ಕಳು ಚಳಿಗೆ ನಡುಗುತ್ತಾ ಅಳ್ತಾ ಇರ್ತಾರೆ. ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಮನೆಯೊಳಗಿಂದ ಶಾರದಾ Anamika ಹೊರಗೆ ಬರುತ್ತಾರೆ. ಅಪರ್ಣ ಬಾಗಿಲು ಹಾಕಿಕೊಳ್ಳುತ್ತಾ ಇರುವಾಗ, ಅತ್ತಿಗೆ, ಮಕ್ಕಳು ಚಳಿನ ತಡೀಲಾರ್ದೆ ಹೋಗ್ತಾ ಇದ್ದಾರೆ, ಒಂದು ಬೆಡ್ಶೀಟ್ ಕೊಡು, ನಿನ್ಗೆ ಕೈ ಮುಗಿತೀನಿ, ಮಕ್ಕಳ ಮುಖವಾದ್ರೂ ನೋಡು ಅತ್ತಿಗೆ. ಹೌದು ತಾಯಿ, ಮಕ್ಕಳಿಗಾಗಿ ಒಂದು ಬೆಡ್ಶೀಟ್ ಕೊಡು, ನಾವು ಹೊರಟು ಹೋಗ್ತೀವಿ ಎಂದು ಬೇಡಿಕೊಳ್ಳುತ್ತಾರೆ. ಅಪರ್ಣ ಒಂದು ಬೆಡ್ಶೀಟ್ ತಂದು ಅನಾಮಿಕಳ ಮುಖಕ್ಕೆ ಬಿಸಾಕಿ ಬಾಗಿಲು ಹಾಕೋತಾಳೆ. ಮಕ್ಕಳು ಬೆಡ್ಶೀಟ್ ಹೊತ್ಕೊಂಡು ಮುಂದಕ್ಕೆ ನಡೀತಾ ಇರ್ತಾರೆ. ಅವರ ಹಿಂದೆಯೇ ಶಾರದಾ Anamika ಕಣ್ಣೀರಿನಿಂದ ನಡೀತಾ ಇರ್ತಾರೆ. ನನ್ನನ್ನು ಕ್ಷಮಿಸಿ ಕೇಳದೆ ನಿಮ್ಮನ್ನು ಕೂಡ ನನ್ನ ತವರು ಮನೆಗೆ ಕರ್ಕೊಂಡ್ಬಂದೆ. ಮದುವೆ ನಂತರ ಪ್ರತಿ ಹೆಣ್ಣು ಮಗುನು ತವರು ಮನೆಗೆ ಅತಿಥಿ ತಾಯಿ. ಹೀಗೆ ಹೋಗಿ ಅವ್ರು ಕೊಟ್ಟಿದ್ದು ತಿಂದು ಅವರು ತಣ್ಣಗೆ ಇರ್ಬೇಕು ಅಂತ ಆಶಿಸಿ ಬರೋದೆ. ನೀವ್ ಹೇಳಿದ್ದು ಕೂಡ ಇತ್ತೀಚೆಗೆ ನಿಜ ಅನ್ನಿಸ್ತಾ ಇದೆ ಅತ್ತೆ. ಸರಿ ಕಣೆ ಸೊಸೆ, ಈಗ ನಾವು ಮನೆಗೆ ಹೊರಟೋಗೋಣ ಬಾ. ಬೇಡ ಅತ್ತೆ, ನಾವು ನಮ್ಮ ಮನೆಗೆ ಹೋಗೋದಿಲ್ಲ. ನಮ್ಮ ಬೆಲೆ ಅವರಿಗೆ ತಿಳಿಬೇಕು, ನಮ್ಮನ್ನ ಅವರು ಕರ್ಕೊಂಡು ಹೋಗ್ಬೇಕು, ಆಗಲೇ ನಾವು ಮನೆಗೆ ಹೋಗ್ಬೇಕು. ಅಲ್ಲಿವರೆಗೂ ನಾವ್ ಎಲ್ಲಿ ಅಂತ ಇರ್ತೀವಿ? ಎಲ್ಲಿ ಆಶ್ರಯ ಕಾಣಿಸುತ್ತೋ ಅಲ್ಲೇ ಇರೋಣ ಅತ್ತೆ ಎಂದು ಮುಂದಕ್ಕೆ ಹೋಗುತ್ತಾ ಇದ್ದರೆ ರೋಡ್ ಮೇಲೆ ಒಂದು ಕಡೆ ಕಟ್ಟಿದ ಪರದೆ ಕಾಣಿಸುತ್ತದೆ. ಎಲ್ಲರೂ ಆ ಪರದೆಯೊಳಗೆ ಹೋಗುತ್ತಾರೆ. ಮಕ್ಕಳು ಮಲ್ಕೋತಾರೆ. ಶಾರದಾ Anamika ಮಾತನಾಡಿಕೊಳ್ತಾ ಇರ್ತಾರೆ. ಮಾರನೇ ದಿನ ಪ್ರಸಾದ್ ರಮೇಶರಿಗೆ ಕುಡಿದಿದ್ದು ಮತ್ತೆಲ್ಲ ಇಳಿಯುತ್ತೆ. ಮನೆಯಲ್ಲಿ ಎಲ್ಲಿಯೋ ಮಕ್ಕಳು ಶಾರದಾ ಅನಾಮಿಕರು ಕಾಣಿಸೋದಿಲ್ಲ. ಬಹಳ ಹಸಿವಾಗ್ತಾ ಇರುತ್ತೆ ಅವರಿಗೆ. ರಾತ್ರಿ ಮಾಡಿದ್ದ ಕೆಲಸ ಇಬ್ಬರಿಗೂ ನೆನಪಿಗೆ ಬರುತ್ತೆ. ಅವರೇ ಬರ್ತಾರೆ ಅಂತ ಕೆಲಸಕ್ಕೆ ಹೊರಟೋಗ್ತಾರೆ. ಶಾರದಾ ಮಕ್ಕಳನ್ನು ಆ ಪರದಲ್ಲಿಯೇ ಇಟ್ಟು Anamika ಮನೆ ಕೆಲಸಕ್ಕೆ ಹೋಗುತ್ತಾಳೆ. ಸ್ವಲ್ಪ ದುಡ್ಡನ್ನು ಸಾಲವಾಗಿ ತೆಗೆದುಕೊಂಡು ರಾತ್ರಿ ವೇಳೆಗೆ ಬೇಕಾದಷ್ಟು ಅಡಿಗೆ ಸಾಮಗ್ರಿನ ಕೊಂಡ್ಕೋತಾಳೆ. ಬೇಗ ಮಾಡು ಸೊಸೆ, ಮಕ್ಕಳು ಆಗಿಂದ ಹಸುವೆ ಅಂತ ಇದ್ದಾರೆ. ಎಲ್ಲ ತಗೊಂಡ್ಬಂದಿದ್ದೀನಲ್ಲ ಅತ್ತೆ, ಈಗ ಚಕಚಕ ಅಡಿಗೆ ಮಾಡ್ಬಿಡ್ತೀನಿ ಎಂದು ಹೇಳಿ ಅಡಿಗೆ ಮಾಡ್ತಾ ಇರ್ತಾಳೆ. ಮಂಜು ಬೀಳುತ್ತಾ ಇರುತ್ತದೆ. ರಮೇಶ್ ಪ್ರಸಾದರು ಮನೆಗೆ ಬರುತ್ತಾರೆ. ಮನೆಯಲ್ಲಿ ಮಕ್ಕಳು ಶಾರದಾ Anamika ಕಾಣಿಸೋದಿಲ್ಲ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಶಾರದಾ ಮಕ್ಕಳು ಮನೆಗೆ ಬಾರದೇ ಇದ್ದುದರಿಂದ ರಮೇಶ್ ಪ್ರಸಾದರಿಗೆ ಕುಡಿಬೇಕು ಅನ್ನಿಸ್ತಾ ಇರೋದಿಲ್ಲ. ವಾಂತಿ ಬರುತ್ತೆ. ಇದೇನು ಮಗನೇ, ಶಾರದಾ Anamika ಮಕ್ಕಳನ್ನು ಕರ್ಕೊಂಡು ಎಲ್ಲಿಗೆ ಹೋದಾಗೆ? ಅದೇ ನಂಗೂ ಅರ್ಥವಾಗ್ತಿಲ್ಲ ಅಪ್ಪ. ನಾವು ಕುಡಿದು ಬಂದು ಅಮ್ಮನ್ನ ಅನಾಮಿಕನ್ನ ಮಕ್ಕಳನ್ನ ಬಹಳ ಕಷ್ಟ ಕೊಟ್ವಿ, ಮೇಲಾಗಿ ಹೊರಗೆ ದಬ್ಬದ್ವಿ. ನಾವು ಕೊಟ್ಟ ಕಷ್ಟ ಸಹಿಸಲಾರದೆ ಅಂತ ಮಾತು ಅನ್ಬೇಡ ಮಗು. ಮಕ್ಕಳ ಜೊತೆ ಏನಾದ್ರೂ ಮಾಡ್ಕೊಂಡೆ ನಾವು ಬದುಕಿದ್ರು ಶವ. ಬಾ ಮಗು, ನಾವು ಕುಡಿಯೋದನ್ನ ಬಿಟ್ವಿ ಅಂತ ಹೇಳಿ ಅವ್ರನ್ನ ಮನೆ ಕರ್ಕೊಂಬರೋಣ. ಎಲ್ಲಿದ್ದಾರೆ ಅಂತ ಹೋಗೋಣ ಅಪ್ಪ.
ರೋಡು ಪಾರ್ಕು ಒಂದೇನೋ, ಎಲ್ಲ ಕಡೆ ಹುಡ್ಕೋಣ ಬಾ ಎಂದು ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಚಳಿಗೆ ನಡುಗುತ್ತಾ ಎಲ್ಲ ಹುಡುಕುತ್ತಾ ಇರುತ್ತಾರೆ. ಬಹಳ ಸುಸ್ತಾಗಿ ಒಂದು ಮರದ ಕೆಳಗೆ ಎಲ್ಲಿಯೂ ಸಿಕ್ಕಲ್ಲ ಅಂತ ದುಃಖ ಪಡುತ್ತಾ ಸೇರಿಕೊಳ್ಳುತ್ತಾರೆ. ಆಗಲೇ ಹರೀಶ್ ಅವರ ಹತ್ರಕ್ಕೆ ಬರ್ತಾನೆ. ತಾತಯ್ಯ, ಅಪ್ಪ ಎಂದು ಕರೆಯುತ್ತಲೇ ಪ್ರಸಾದ್ ರಮೇಶರ್ಗೆ ಹೋಗ್ತಾ ಇರುವ ಪ್ರಾಣ ತಿರುಗಿ ಉಸಿರು ಬಂದ ಹಾಗಾಗುತ್ತೆ. ಹರೀಶ್ನನ್ನು ನೋಡಿ ಸಂತೋಷ ಪಡುತ್ತಾರೆ. ಹರೀಶ್ನನ್ನು ಕರೆದುಕೊಂಡು ಶಾರದಾ ಅನಾಮಿಕರು ಇರುತ್ತಾ ಇರುವ ಪರದೆಯೊಳಗೆ ಬರುತ್ತಾರೆ. ಮಮ್ಮಿ, ಅಜ್ಜಿ, ತಾತ, ಅಪ್ಪ ಬಂದಿದ್ದಾರೆ ನೋಡಿ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ನೋಡುತ್ತಾರೆ. ಎದುರಿಗೆ ಪ್ರಸಾದ್ ರಮೇಶರು ಕಾಣಿಸುತ್ತಾರೆ. ಅತ್ತೆ ಸೊಸೆಯರು ಕಣ್ಣೀರು ಹಾಕುತ್ತಾರೆ. ಶಾರದಾ ಸೊಸೆ, ನಮ್ಮನ್ನು ಕ್ಷಮಿಸಿಬಿಡಿ, ಬನ್ನಿ ಮನೆಗೆ ಹೋಗೋಣ. ಹೌದು Anamika, ಇಲ್ಲಿಂದ ನಾವು ಕುಡಿಯೋದಿಲ್ಲ, ನಮ್ಮ ಮನೆಗೆ ಹೋಗೋಣ ಬನ್ನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾರೆ. ತಿರುಗಿ ಮನೆಗೆ ಹೋಗುತ್ತಾರೆ. ಎಲ್ಲರೂ ಕಲಿತು ಬೆರೆತು ಜೀವಿಸಲಿಕ್ಕೆ ಶುರು ಮಾಡ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಒಂದು ದಿನ ಜಿಪುಣಿ ಸೊಸೆ Anamika ಸಾಮಾನ್ ತಗೊಂಡು ಮನೆಗೆ ಹೋಗ್ತಾ ಇರುವಾಗ ದಾರಿಯಲ್ಲಿ ಬೇಡಿಕೊಳ್ಳುವ ನಾಗರಾಜ್ ಎದುರಿಗೆ ಬರ್ತಾನೆ. ಅಮ್ಮನವ್ರೇ, ದಾನ ಮಾಡಿ ಅಮ್ಮ. ಎಷ್ಟು ಮಾಡ್ಬೇಕು? ಒಳ್ಳೆ ಮನಸ್ಸಿರುವವರು ಎಷ್ಟಾದ್ರೂ ಮಾಡ್ಬೋದು ತಾಯಿ, ಪುಣ್ಯ ಬರುತ್ತಮ್ಮ. ಹೇಗೆ ಬರುತ್ತೆ ಪುಣ್ಯ? ಯಾವಾಗ ಬರುತ್ತಾ ಪುಣ್ಯ? ಧರ್ಮ ಮಾಡ್ದಾಗ ಬರುತ್ತಮ್ಮ. ಅಂದ್ರೆ ಅರ್ಧ ರೂಪಾಯಿಗೆ ಚಿಲ್ಲರೆ ಇದೆಯಾ? ಏನಮ್ಮ, ಅರ್ಧ ರೂಪಾಯಿಗೆ ಚಿಲ್ಲರೆ ಬೇಕಾ? ಆದ್ರೂ ಅರ್ಧ ರೂಪಾಯಿ ನಡೀತಾ ಇಲ್ವಲ್ಲ ತಾಯಿ, ಇನ್ನು ಅರ್ಧ ರೂಪಾಯಿಗೆ ಏನ್ ಚಿಲ್ಲರೆ ಬರುತ್ತೆ? 2 ನಾಲ್ಕಾಣೆ ಪೈಸೆ ಬರುತ್ತೆ, ಅದೇ ಕೊಡು ಎಂದು ಹೇಳುತ್ತಲೇ ನಾಗರಾಜು ಕೊಡುತ್ತಾನೆ. Anamika ಅದನ್ನು ತೆಗೆದುಕೊಂಡು ಒಂದು ನಾಲ್ಕಾಣೆ ದಾನ ಮಾಡುತ್ತಾಳೆ. ನಾಗರಾಜು ಶಾಕಿಂಗ್ ಆಗಿ ನೋಡ್ತಾ ಇರ್ತಾನೆ. ಇನ್ನು ಮಾರನೇ ದಿನ ಗುಡಿಗೆ ಹೋಗಬೇಕು ಎಂದು ಪೂಜಾ ಸಾಮಗ್ರಿ ಹಿಡಿದುಕೊಂಡು ಮನೆಯವರೆಗೆ ಅಯೋಮಯದಿಂದ ನಿಂತ ಶಾರದಳ ಹತ್ರಕ್ಕೆ ಗಂಡ ಪ್ರಸಾದ್ ಬರ್ತಾನೆ. ಯಾಕೆ ಶಾರದಾ ಅಷ್ಟೆಲ್ಲ ಅಯೋಮಯದಿಂದ ನೋಡ್ತಾ ಇದೀಯಾ? ನಾವ್ ಹೋಗ್ತಾ ಇರೋದು ಗುಡಿಗೆ, ಜೈಲಿಗಲ್ಲ. ಗುಡಿಗೆ ಹೋಗಿ ಪ್ರಶಾಂತವಾಗಿ ದೇವರನ್ನ ಮನಃಶಾಂತಿಯಾಗಿ ದರ್ಶನ ಮಾಡ್ಕೊಂಡ್ ಬರೋಣ. ನೀವು, ನಾನು, ಮಗ ಮೂವರು ಹೋದ್ರೆ ಹಾಗೆ ಪ್ರಶಾಂತವಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಗುಡಿಗೆ ಹೋದ ಅನುಭೂತಿ ಕೂಡ ಬರುತ್ತೆ. ಆದ್ರೆ ನಮ್ಮ ಜಿಪುಣಿ ಸೊಸೆ ಕೂಡ ನಮ್ ಜೊತೆ ಗುಡಿಗೆ ಬರ್ತಾಳಲ್ಲ, ಅದಕ್ಕೆ ನಾನು ಅಯೋಮಯದಿಂದ ಇದ್ದೀನಿ. ಗುಡಿ ಹತ್ರ ನಮ್ಮ ಜಿಪುಣಿ ಸೊಸೆ ಏನ್ ಮಾಡ್ತಾಳೆ ಶಾರದಾ? ಮನೆ ಹತ್ರ, ಅದು ಕೂಡ ಸಾಮಾನಿನ ಹತ್ರ, ದುಡ್ಡಿನ ಹತ್ರ ಜಿಪುಣತನ ತೋರಿಸ್ತಾಳೆ. ಮತ್ತೆ ಗುಡಿ ಹತ್ರ ಜಿಪುಣತನ ಮಾಡೋದಕ್ಕಾಗಲ್ವಲ್ಲ. ನೀವು ಸೊಸೆ ಜೊತೆ ಗುಡಿಗೆ ಯಾವತ್ತೂ ಹೋಗಿಲ್ವಲ್ಲ? ಹೌದು, ನಾನು ಯಾವತ್ತೂ ಹೋಗಿಲ್ಲ. ಅಂದ್ರೆ ಏನಾಯ್ತು? ನಾನ್ ಹೇಳೋದೇನಕ್ಕೆ, ನೀವ್ ಹೇಗೂ ಗುಡಿಗೆ ಬರ್ತಾ ಇದ್ದೀರಲ್ಲ.
ಎಂದು ಹೇಳುತ್ತಲೇ Anamika ಹರಿದ ಸೀರೆ ಉಟ್ಕೊಂಡು ಮುಖಕ್ಕೆ ಮಸಿ ಹಚ್ಚಿಕೊಂಡು ಬರುತ್ತಾಳೆ. ಅನಾಮಿಕಳನ್ನು ಹಾಗೆ ನೋಡಿ ಪ್ರಸಾದ್ ಶಾಕ್ ಆಗುತ್ತಾನೆ. ಇದೇನು ಶಾರದಾ, ಸೊಸೆ ಹೀಗೆ ತಯಾರಾಗಿ ಬಂದಿದ್ದಾಳೆ? ನಿಮ್ ಸೊಸೆನೆ ಕೇಳಿ. ಏನಮ್ಮ, ಯಾಕೆ ಹೀಗೆ ತಯಾರಾಗಿದ್ಯಾ? ನಾವ್ ಹೋಗ್ತಾ ಇರೋದು ಗುಡಿಗೆ, ಭಿಕ್ಷುಕರ ಕಾಲೇಜಿಗಲ್ಲ. ಮಾವಯ್ಯ, ನಾನು ಯಾವಾಗ ಗುಡಿಗೆ ಹೋದ್ರು ಹೀಗೆ ಹೋಗ್ತೀನಿ ಎಂದು Anamika ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯದಿಂದ ನೋಡ್ತಾ, ಏನಮ್ಮ ಸೊಸೆ, ನೀನ್ ಯಾವತ್ತೂ ಗುಡಿಗೆ ಹೋಗಿದ್ರು ಹೀಗೆ ಹೋಗ್ತೀಯಾ? ಯಾಕೆ? ಈಗ ನಮ್ ಜೊತೆಗೆ ಗುಡಿಗೆ ಬರ್ತಾಳಲ್ಲ, ಯಾಕೆ ನಿಮ್ಗೆ ಅಲ್ಲಿ ಉತ್ತರ ಸಿಕ್ಕುತ್ತೆ? ಬನ್ನಿ ಗುಡಿಗೆ. ಜಿಪಣಿ ಸೊಸೆ ಅಲ್ಲೊಂದು ಕೆಲಸ ಮಾಡ್ತಾಳೆ. ಆಗ ಏನಾಗುತ್ತೆ? ನಾಯಿಗಳು ಹಿಂದೆ ಬೀಳ್ತವ? ಛೇ, ನಮ್ ಸೊಸೆನ ನೋಡಿ ಅದು ಕೂಡ ಅಲ್ಲಿಂದ ಓಡ್ ಹೋಗುತ್ತೆ ರೀ. ಅಂದ್ರೆ ನನಗೆ BP ಏರುತ್ತಾ ಇಳಿಯುತ್ತಾ ಅದು ಹೇಳು ಮೊದ್ಲು ಎಂದು ಪ್ರಸಾದ್ ಗಾಬರಿ ಆಗ್ತಾ ಇರ್ತಾನೆ. ಮನೆಯೊಳಗಿಂದ ರಮೇಶ್ ಬರ್ತಾನೆ. ಅನಾಮಿಕಳ ಅವತಾರವನ್ನು ನೋಡಿ, ನಾನ್ ಅಂದ್ಕೊಂಡೆ Anamika, ಗುಡಿಗೆ ಅಂತಲೇ ನೀನು ಖಚಿತವಾಗಿ ಹೀಗೆ ತಯಾರಾಗ್ತಿ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಅಪ್ಪ, ನೀನು ನಾನು ಅಮ್ಮ ಮಾತ್ರ ಗುಡಿಗೆ ಹೋಗೋಣ ಅಂತ ಹೇಳ್ದೆ, ನೀವೇನೋ ಕೇಳಲಿಲ್ಲ. ಈಗ ನೋಡಿ ನಿಮ್ ಸೊಸೆ Anamika ನಮ್ಮ ಮರ್ಯಾದೆ ಹೇಗೆ ತೆಗಿತಾಳೋ ನೋಡು ಮಗು ರಮೇಶು. ನೀನು ನಿಮ್ಮಮ್ಮ ಜಿಪಣಿ ಸೊಸೆ ಅನಾಮಿಕಳ ಬಗ್ಗೆ ಇದ್ದಿದ್ದು ಇಲ್ಲದ್ದು ಹೇಳಿ ನನ್ನಲ್ಲಿ ಇಲ್ಲದಿದ್ದ ಗಾಬರಿ ಹುಟ್ಟಿಸ್ತಾ ಇದ್ದೀರಾ. ಆದ್ರೂ ನೀವೆಲ್ಲ ಸೊಸೆ ಅವತಾರನ ನೋಡಿ ಯಾಕೆ ಗಾಬರಿ ಆಗ್ತಾ ಇದ್ದೀರಾ? ಈ ದಿನ ನಾನು ಖಚಿತವಾಗಿ ತಿಳ್ಕೊತೀನಿ, ಬನ್ನಿ ಮೊದಲು ಗುಡಿಗೆ ಹೋಗೋಣ ಎಂದು ಪ್ರಸಾದ್ ಗಟ್ಟಿಯಾಗಿ ಹೇಳಿದ್ದರಿಂದ ಎಲ್ಲರೂ ಸೇರಿ ಚಿಕ್ಕದಾದ ಕಾರಿನಲ್ಲಿ ಗುಡಿಗೆ ಹೊರಡುತ್ತಾರೆ. ಕಾರಿನಲ್ಲಿ Anamika, ಮಾವಯ್ಯ, ಕಾರನ್ನ ಗುಡಿಗೆ ಸ್ವಲ್ಪ ದೂರದಲ್ಲೇ ನಿಲ್ಸಿ, ನಾನು ನಡ್ಕೊಂಡೇ ಬರ್ತೀನಿ, ವಾಪಸ್ ಬರುವಾಗ ಕೂಡ ಹಾಗೆ ಮಾಡಿ. ಹಾಗೆ ಅಮ್ಮ ಎಂದು ಹೇಳುತ್ತಾ ಇರುವಾಗ ಕಾರು ಗುಡಿಗೆ ಸ್ವಲ್ಪ ದೂರದಲ್ಲಿರುವ ಒಂದು ಮರದ ಕೆಳಗೆ ನಿಲ್ಲುತ್ತದೆ. Anamika ಅಲ್ಲಿ ಇಳಿತಾಳೆ. ಸ್ವಲ್ಪ ಸಮಯದ ನಂತರ ಕಾರು ಗುಡಿ ಹತ್ರ ಬಂದು ನಿಲ್ಲುತ್ತೆ. ಅವರ ಜೊತೆ ಸೇರಿ Anamika ದೇವತೆಗೆ ನಮಸ್ಕರಿಸುತ್ತಾಳೆ. ಪೂಜಾರಿ ಆರತಿ ಕೊಡುತ್ತಾ ಅನಾಮಿಕಳನ್ನು ನೋಡಿ, ಯಾಕೆ ತಾಯಿ ಈ ವೇಷ? ಗುಡಿಗೆ ಬಂದ ಪ್ರತಿಯೊಬ್ಬರು ಗುಡಿ ಮುಂದೆ ಬೇಡ್ಕೊತಾ ಇರೋರ್ಗೆ ದಾನ ಮಾಡ್ಬೇಕು ಅಂತ ನಿಬಂಧನೆ ಏನೂ ಇಲ್ವಲ್ಲ ಎಂದು ಪೂಜಾರಿ ಹೇಳ್ತಾ ಇದ್ರೆ ಪ್ರಸಾದ್ ಅಯೋಮಯದಿಂದ ನೋಡ್ತಾ, ನೀವೇನಂತ ಇದ್ದೀರಿ ಪೂಜಾರಿ ಅವರೇ? ಅಯ್ಯ ಪ್ರಸಾದ್ ಅವರೇ, ನಿಮ್ಮ ಜಿಪಣಿ ಸೊಸೆ ಯಾವಾಗ ಗುಡಿಗೆ ಬಂದ್ರು ಇಲ್ಲಿ ನೋಡಿ ಈ ಅವತಾರದಲ್ಲಿಯೇ ಬರ್ತಾಳೆ, ಆರತಿ ತಗೋತಾಳೆ, ಗುಡಿಯ ಮುಂದೆ ಬೇಡ್ಕೊಳ್ಳೋರ ಹತ್ರ ಹೋಗ್ತಾಳೆ, ಅಲ್ಲಿ ಅವರು ದಾನ ಮಾಡಿ ಅಂತ ಕೇಳ್ತಾರೆ. ಆಗ Anamika ಅವ್ರ ಹತ್ರ, ಈಗ ನಾನು ಏನು ಹೇಳಲ್ಲ ಬಿಡಿ ಎಂದು ಪೂಜಾರಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಪ್ರಸಾದನಿಗೆ ಇನ್ನು ಗಾಬರಿ ಹೆಚ್ಚಾಗುತ್ತದೆ. ಏನು ಮಾತನಾಡದೆ ಎಲ್ಲರ ಜೊತೆ ಸೇರಿ ಗುಡಿಯ ಹೊರಗಿರುವ ಕಾರಿನ ಹತ್ರ ಬರ್ತಾನೆ. ಅವನ ಜೊತೆ ಅವನ ಹೆಂಡತಿ ಶಾರದಾ, ಮಗ ರಮೇಶ್ ಮಾತ್ರ ಇರ್ತಾನೆ, ಸೊಸೆ ಮಾತ್ರ ಇಲ್ಲ.
ಗುಡಿಯ ಮುಂದೆ ನೋಡ್ತಾನೆ. ಬೇಡಿಕೊಳ್ಳುವರ ಜೊತೆ ದುಃಖದಿಂದ Anamika ಹೀಗಂತಾಳೆ, ಇಲ್ಲಿ ನೋಡಿ, ನಾನು ನಿಮ್ಗೆ ಯಾವ ದಾನನೂ ಮಾಡಲಾರೆ. ನಿಮಗಿಂತ ನನ್ನದು ಮತ್ತೊಂದು ದರಿದ್ರವಾದ ಬದುಕು. ನಮ್ಮ ಮಾವಂಗೆ ಪಾರ್ಶ್ವವಾಯು ಬಡಿದು ಕೈಕಾಲು ಬಿದ್ದು ಹೋಗಿದೆ. ಇನ್ನು ನಮ್ಮತ್ತೆ ದೊಡ್ಡ ಗಯ್ಯಾಳಿ, ತಿಂಡಿ ಪೋತಿ, ಯಾವಾಗ ನೋಡಿದ್ರು ತಿನ್ನೋದಕ್ಕೇನಾದ್ರೂ ತಕೊಂಬಾರೆ ಅಂತ ನನ್ನನ್ನ ಹೊಡಿತಾಳೆ. ಯಾವಾಗ್ಲೂ ಹೀಗೆ ಇರು ಅಂತ ಹೇಳ್ತಾಳೆ ಎನ್ನುತ್ತಾ ತಾನು ಹೇಳಬೇಕು ಎಂದುಕೊಂಡ ಕಥೆಯೆಲ್ಲ ಹೇಳುತ್ತಾಳೆ. ಅದನ್ನೆಲ್ಲ ನೋಡಿದ ಮೇಲೆ ಪ್ರಸಾದ್ ಶಾಕ್ ಆಗುತ್ತಾನೆ. ಶಾರದಾ ರಮೇಶರು ನಗುತ್ತಾರೆ. Anamika ಹೇಳಿದ ಕತೆ ಕೇಳಿ ಅಲ್ಲಿ ಬೇಡಿಕೊಳ್ಳುವವರೆಲ್ಲ ಅವರ ಹತ್ತಿರ ಇರುವ ಚಿಲ್ಲರೆ ಎಲ್ಲವನ್ನೂ ಅನಾಮಿಕಳಿಗೆ ಕೊಡ್ತಾರೆ. ಇನ್ನು Anamika ದುಡ್ಡನ್ನು ತೆಗೆದುಕೊಂಡು ಇಳಿದ ಮರದ ಹತ್ರಕ್ಕೆ ಬರ್ತಾಳೆ. ರಮೇಶ್ ಅವರು ಕಾರಲ್ಲಿ ಮರದ ಹತ್ರಕ್ಕೆ ಬರ್ತಾರೆ. Anamika ಕಾರ್ ಹತ್ತುತ್ತಾಳೆ. ಇದು ನಮ್ಮ ಜಿಪುಣಿ ಸೊಸೆ ಅನಾಮಿಕಳ ಅವತಾರದ ಹಿಂದೆ ಇರುವ ಅಸಲು ಕತೆ. 5 ರೂಪಾಯಿ ಇದ್ರೆ 10 ರೂಪಾಯಿ ದಾನ ಮಾಡಿದ್ರೆ ಸರಿ ಹೋಗುತ್ತೆ. ಆದ್ರೆ ನಮ್ ಸೊಸೆ ಬುದ್ಧಿವಂತಿಕೆ ಅಂತ ಆಲೋಚನೆ ಮಾಡಿ ಹೀಗೆ ಮಾಡ್ತಾಳೆ ಎಂದು ಹೇಳುತ್ತಾಳೆ. ಪ್ರಸಾದ್ ಏನು ಮಾತನಾಡದೆ ಮೌನವಾಗಿ ಕೂತ್ಕೋತಾನೆ. ಕಾರು ಮುಂದಕ್ಕೆ ಹೋಗ್ತಾ ಇರುತ್ತೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಜಿಪುಣಿ ಅನಾಮಿಕಳಿಗೆ ಅರ್ಧ ಡಜನ್ ಮಕ್ಕಳು ಅನ್ನುವ ವಾರ್ತೆ ತಿಳಿದ ಊರಿನವರು ಶಾರದಾ ಅವರ ಮನೆ ಹತ್ರ ಲೈನ್ ಕಟ್ತಾರೆ. ಅರ್ಧ ಡಜನ್ ಮಕ್ಕಳ ಜೊತೆ ಜಿಪುಣಿ ಅನಾಮಿಕಳ ಮುಖ ಹೇಗಿರುತ್ತೋ ನೋಡಬೇಕು ಎಂದು ಕಮಲಾ ಪಾರ್ವತಿ ತಾನು ಮುಂದು ನಾನು ಮುಂದು ಎನ್ನುತ್ತಾ ಗಲಾಟೆ ಮಾಡ್ತಾ ಇರ್ತಾರೆ. ಮನೆಯೊಳಗೆ ಸೋಫಾದಲ್ಲಿ ಕೂತ್ಕೊಂಡ ಅತ್ತೆಯವರು ಸಹನೆಯಿಂದ ತನ್ನ ಗಂಡ ಪ್ರಸಾದನ ಹತ್ತಿರ, ಹೊರಗೆ ನಡ್ತಾ ಇರುವ ಗಲಾಟೆ ಮಾತುಗಳು ನಿಮ್ಗೆ ಕೇಳಿಸ್ತಾ ಇದ್ಯಾ ಎಂದು ಕೇಳುತ್ತಾಳೆ. ಅದಕ್ಕೆ ಪ್ರಸಾದ್ ಸಂಭ್ರಮ ಪಡುತ್ತಾ, ಓ ಬ್ರಹ್ಮಾಂಡವಾಗಿ ಕೇಳಿಸ್ತಾ ಇದೆ ಶಾರದಾ, ಅವರೆಲ್ಲ ನಮ್ಮ ಮನೆಗೆ ಬಂದ ಅರ್ಧ ಡಜನ್ ಮಕ್ಕಳನ್ನು ನೋಡೋದಕ್ಕೆ ಬಂದವರೇ ಅಲ್ವಾ ಎಂದು ಹೇಳುತ್ತಾನೆ. ಶಾರದಾ ಕೋಪದಿಂದ ನೋಡುತ್ತಾ, ಯಾಕೆ ಅಷ್ಟೆಲ್ಲ ಸಂಭ್ರಮವಾಗಿದ್ದೀರಾ? ನಮ್ಮ ಜಿಪುಣಿ ಸೊಸೆ ಏನು ಗೋಲ್ಡ್ ಮೆಡಲ್ ಸಾಧಿಸ್ಲಿಲ್ಲ, ಅರ್ಧ ಡಜನ್ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾಳೆ. ಅವರನ್ನ ಹೇಗೆ ನೋಡ್ಕೋತಾಳೋ, ಹೇಗೆ ಸಾಕ್ತಾಳೋ ನೋಡು ಶಾರದಾ, ಎಲ್ಲದಕ್ಕೂ ಆ ಮೇಲಿನವನು ಪರಮಶಿವನೇ ಇದ್ದಾನೆ. ಸರಿ ಸರಿ, ನಿಮ್ಮ ಸಂತೋಷನ ನಾನೇನಕ್ಕೆ ಇಲ್ಲ ಅಂತೀನಿ ಹೊರತು ಮೊದಲು ಹೊರಗೆ ಹೋಗಿ ಆ ಗಲಾಟೆ ತೊಂದರೆ ಇಲ್ಲದ ಹಾಗೆ ನೋಡಿ. ಹಾಗೆ ಶಾರದಾ, ಅವರನ್ನು ನಮ್ಮ ಮನೆ ಮುಂದಿನಿಂದ ಚಿಟಿಕೆಯಲ್ಲಿ ಕಳಿಸುವ ಸೂಪರ್ ಡೂಪರ್ ಐಡಿಯಾ ಇದೆಯಲ್ಲ, ನಾನು ಈಗ ಹೋಗಿ ಆ ಐಡಿಯಾನ ಬಿಡ್ತೀನಿ, ಎಲ್ಲರೂ ಅಲ್ಲಿಂದ ಓಡಿ ಹೋಗ್ತಾರೆ, ಮತ್ತೆ ಬಾ ಅಂದ್ರು ಬರಲ್ಲ. ಅದೇನೋ ಮಾಡಿ ಪುಣ್ಯ ಕಟ್ಕೊಳ್ಳಿ, ಹೋಗಿ, ಈ ಗಲಾಟೆ ಸಹಿಸಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಹೊರಗೆ ಬರುತ್ತಾನೆ. ಲೈನ್ ನಲ್ಲಿ ಇದ್ದವರನ್ನು ಗಲಾಟೆ ಮಾಡ್ತಾ ಇರುವ ಕಮಲಾ ಪಾರ್ವತಿಯವರನ್ನು ನೋಡುತ್ತಾನೆ. ಎಲ್ರೂ ಕೇಳಿ, ನಮ್ಮ ಜಿಪುಣಿ ಸೊಸೆ ಅನಾಮಿಕಳಿಗೆ ಹುಟ್ಟಿದ ಮಕ್ಕಳನ್ನು ನೋಡೋದಕ್ಕೆ ನೀವೆಲ್ಲರೂ ಬಂದಿದ್ದೀರಾ, ನಿಮಗೊಂದು ಶುಭವಾರ್ತೆ ಎಂದು ಪ್ರಸಾದ್ ಹೇಳುತ್ತಲೇ ಎಲ್ಲರೂ ಸೈಲೆಂಟ್ ಆಗುತ್ತಾರೆ. ನಮ್ಮ ಜಿಪುಣಿ ಸೊಸೆ ಅನಾಮಿಕಳಿಗೆ ಹುಟ್ಟಿದ ಅರ್ಧ ಡಜನ್ ಮಕ್ಕಳನ್ನು ನೋಡ್ಬೇಕು ಅಂದ್ರೆ 100 ರೂಪಾಯಿ ಟಿಕೆಟ್ ಇಡ್ತಾ ಇದ್ದೀನಿ, ಟಿಕೆಟ್ ತಗೊಂಡು ಹೋಗಿ, ದಿನವೂ ಐವರಿಗೆ ನೋಡುವ ಅವಕಾಶ ಕೊಡ್ತೀನಿ, ಏನಂತೀರಾ?
ಎಂದು ಪ್ರಸಾದ್ ಹೇಳುತ್ತಲೇ ಊರಿನವರು ಮನೆಯಿಂದ ಓಟ ಕೀಳುತ್ತಾರೆ. ಅದನ್ನು ನೋಡಿ ಪ್ರಸಾದ್ ನಗುತ್ತಾನೆ. ನಂತರ ಮನೆಯೊಳಗೆ ಬರ್ತಾನೆ. ಶಾರದಳಿಗೆ ಹೊರಗೆ ನಡೆದಿದ್ದೆಲ್ಲ ಹೇಳ್ತಾನೆ. ಶಾರದ ಕೂಡ ನಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಶಾರದಾ ರಮೇಶ್ ಬೆಡ್ರೂಮ್ ಅಲ್ಲಿ ಅಳ್ತಾ ಇರುವ ಅರ್ಧ ಡಜನ್ ಮಕ್ಕಳ ಜೊತೆ ಇರುವ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. Anamika ಮಕ್ಕಳನ್ನು ನೋಡ್ತಾ ಆಲೋಚನೆ ಮಾಡ್ತಾ ಇರ್ತಾಳೆ. ಸೊಸೆ, ಮಕ್ಕಳು ಯಾಕೆ ಹೇಳ್ತಾ ಇದ್ದಾರೆ? ಒಬ್ಬೊಬ್ಬರಿಗೆ 5 ಹನಿ ಹಾಲನ್ನು ಹಾಕಿದ್ದೀನಿ ಅತ್ತೆ. ನಿನ್ನ ಜಿಪುಣತನದಿಂದ ಸಾಧುಗಳ ಹತ್ರ ಜಗಳ ಮಾಡ್ಕೊಂಡೆ. ಅರ್ಧ ಡಜನ್ ಮಕ್ಕಳಿಗೆ ತಾಯಿಯಾಗುವ ಶಾಪಕ್ಕೆ ಗುರಿಯಾದೆ. ತಾಯಿಯೂ ಆಗಿದ್ಯಾ. ಈಗ ಹಾಲಿನ ಹತ್ರ ಕೂಡ ನಿನ್ನ ಜಿಪುಣತನನ ತೋರಿಸ್ತಾ ಇದೆಯಲ್ಲ, ಇದು ಸರಿಯಾದ ಪದ್ಧತಿ ಅಲ್ಲ. ನೀವೇನ್ ಹೇಳಿದ್ರು ನನ್ನ ನರದಲ್ಲಿ ಹರಿತಾ ಇರುವ ಜಿಪುಣತನದ ಮಹಾಮಾರಿ ನನ್ನಿಂದ ದೂರವಾಗಲ್ಲ, ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ ಅತ್ತೆ. ನನ್ ಭಯ ಕೂಡ ಅದ ಸೊಸೆ, ಜಿಪುಣತನದಿಂದ ಅರ್ಧ ಡಜನ್ ಮಕ್ಕಳನ್ನು ಹೇಗೆ ನೋಡ್ಕೋತೀಯೋ ಏನೋ ಅಂತ. ಡಬ್ಬ ಹಾಲು ಎಲ್ಲರಿಗೂ ಹೊಟ್ಟೆ ತುಂಬಾ ಹಾಕು, ಅಷ್ಟಕ್ಕೆ ಸರಿ ಹೋಗುವ ದುಡ್ಡು ನಾನ್ ಕೊಡ್ತೀನಿ. ನೀವು ಅಷ್ಟು ಮಾತು ಹೇಳಿದ ಮೇಲೆ ನಾನೇನಕ್ಕೆ ಸುಮ್ನೆ ಇರ್ತೇನೆ ಅತ್ತೆ? ನಾನು ಖರ್ಚು ಮಾಡಿದ್ರೆ ಹೇಗಿರುತ್ತೋ ತೋರಿಸ್ತೀನಿ. ನಾನು ಮಾತು ಕೊಡದೆ ಹೋದ್ರೆ ಏನ್ ಮಾಡ್ತೀಯ ಸೊಸೆ? 1 ಕಪ್ ಹಾಲಿನ ಪುಡಿಯನ್ನು 1 ಲೀಟರ್ ನೀರಿಗೆ ಬೆರೆಸಿ ಕುಡಿಸ್ತಾ ಇದ್ದೆ ಅತ್ತೆ ಎಂದು Anamika ಹೇಳುತ್ತಲೇ ಶಾರದ ಕೋಪದಿಂದ ಅನಾಮಿಕಳ ಕೆನ್ನೆ ಮೇಲೆ ಹೊಡಿತಾಳೆ. ಏನ್ ಬಾಯಿ ಅದು? ನಿಜಕ್ಕೂ ತಾಯಿಯಾಗಿ ನೀನ್ ಮಾತಾಡ್ತಾ ಇದೀಯಾ? ಒಬ್ಬ ತಾಯಿ ತಾನು ತಿಂದೇ ಇದ್ರು ತಿನ್ನದೇ ಇದ್ರು ಮಕ್ಕಳಿಗಾಗಿ ಎತ್ತಿಡ್ತಾಳೆ. ಹಸ್ವೆ ಅನ್ನುತ್ತಲೇ ಸಂತೋಷದಿಂದ ಕೊಡ್ತಾಳೆ. ಆಗ ತಾಯಿಯ ಮನಸ್ಸು ಎಷ್ಟು ಸಂತೋಷ ಪಡುತ್ತೋ ಗೊತ್ತಾ? ಅಯ್ಯೋ ಅಮ್ಮ, ಅನಾಮಿಕಳಿಗೆ ಅಮ್ಮತನದ ಬಗ್ಗೆ, ಅಮ್ಮನ ಪ್ರೇಮದ ಬಗ್ಗೆ ಏನ್ ಗೊತ್ತು ಹೇಳು? ಜಿಪುಣತನದ ಮಾತ್ರ ಹೇಳು ಅಂದ್ರೆ ಚೆನ್ನಾಗಿ ಹೇಳ್ತಾಳೆ. ಇನ್ನಾದ್ರೂ ನಿನ್ನ ಜಿಪುಣತನನ ಬಿಟ್ಬಿಡು. ಅರ್ಧ ಡಜನ್ ಮಕ್ಕಳನ್ನ ಪ್ರೇಮದಿಂದ ನೋಡ್ಕೋ. ತಾಯಿ ಪ್ರೇಮ ಮಕ್ಕಳಿಗೆ ಹಂಚೆ. ಸರಿ ಅತ್ತೆ ಎಂದು ಹೇಳಿ ಆ ದಿನದಿಂದ Anamika ತನ್ನ ಜಿಪುಣತನವನ್ನು ಬಿಟ್ಟು ಮಕ್ಕಳಿಗೆ ಸರಿ ಹೊಂದುವ ಹಾಲನ್ನು ತಂದು ಹೊಟ್ಟೆ ತುಂಬ ಕುಡಿಸುತ್ತಾಳೆ. ಎಲ್ಲರನ್ನು ಆಡಿಸುತ್ತಾ ಇರ್ತಾಳೆ. ರಾತ್ರಿ ಹಗಲು ಮಕ್ಕಳ ಜೊತೆನೆ ಕಳೀತಾ ಇರ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.